ಕಳಲೆ ಗ್ರಾಮ ಇತಿಹಾಸವುಳ್ಳ ವೇಣುಪುರಿ ಕ್ಷೇತ್ರದಲ್ಲಿ ಇವತ್ತು ಜಾತ್ರಾ ಮಹೋತ್ಸವ ಬೆಳಗ್ಗೆ 7:20ರಿಂದ 8:23ರವರೆಗೆ ರಥಾರೋಹಣ ಆಯಿತು. ಅದ ನಂತರ ಮಂಟಪೋತ್ಸವನೂ ಆಯಿತು. ಭಕ್ತಾದಿಗಳ ಸಹಾಯದಿಂದ ಮತ್ತು ಗ್ರಾಮಸ್ಥರ ಸಹಾಯದಿಂದ ಜಾತ್ರೆ ಆಯಿತು. ಮತ್ತು ಲಕ್ಷ್ಮೀಕಾಂತ ಸೇವಾಭಿವೃದ್ಧಿ ಸಭೆ ಮತ್ತು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವರ ಕಾರ್ಯನಿರ್ವಾಹಕ ಮಾರ್ಗದರ್ಶನದಲ್ಲಿ ನಾವು ಜಾತ್ರೆ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಅವರ ಮಾರ್ಗದರ್ಶನ, ಜಿಲ್ಲಾಧಿಕಾರಿ ಮಾರ್ಗದರ್ಶನದಲ್ಲಿ ಅದು ಎಲ್ಲ ಗ್ರಾಮಸ್ಥರ ದಾನಿಗಳು ಮತ್ತು ಗ್ರಾಮಸ್ಥರು ಅವರ ಸಹಾಯದಿಂದ ನಾವು ಜಾತ್ರೆ ವ್ಯವಹಾರಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. ವಿಶೇಷ ಏನು ಅಂದರೆ ಇಲ್ಲಿ ಮೇಲ್ಕೋಟೆ ಒಂದು ರಾಜಮುಡಿ ಇತಿಹಾಸವುಳ್ಳಿ ಅದು ನಮ್ಮ ಕಳಲೆ ಗ್ರಾಮದಲ್ಲಿ ರಾಜಮುಡಿ ಉತ್ಸವ ಅಂತ ವೈಭವ. ಆ ಕಾಲದಲ್ಲಿ ತ್ರಿಕಾಲ ಪೂಜೆ ನಡೀತಾ ಇತ್ತು. ಇಲ್ಲಿ ಕಾಲಾಂತರದಿಂದ ನಮ್ಮ ದೇವಸ್ಥಾನ ಸಿ ಗ್ರೇಡ್ ದೇವಸ್ಥಾನ ಆಗಿರೋದ್ರಿಂದ ಎಲ್ಲ ನಿಂತೋಗಿತ್ತು. ಅದು ಭಕ್ತಾದಿಗಳ ಸಹಾಯದಿಂದ ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ. ಅದು ಏನು ಮುಂದೆ ಹೋಗಿದ್ದೀವಿ ಅಂದರೆ ನಂಜನಗೂಡು ಶ್ರೀಕಂಠೇಶ್ವರ ದತ್ತು ಆಗೋದ್ರಿಂದ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ ಅಂತ ಅನ್ಕೋತೀವಿ. ಆದರೆ ಅವರು ತುಂಬ ಇನ್ನು ಮುಂದೆ ಅವರು ಇನ್ನೂ ಒತ್ತು ಕೊಟ್ಟರೆ ನಾವು ಇನ್ನೂ ಇತಿಹಾಸನ ಬಗೆಹರಿಸ್ತೀವಿ. ಅದು ಇನ್ನೊಂದು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ ಇಂಥ ದೇವಸ್ಥಾನ ಭಕ್ತಾದಿಗಳು ಇಂಥ ದೇವಸ್ಥಾನ ಉಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.